ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ಅವರ ಬಗ್ಗೆ ಎಲ್ಲ ಹೇಳ್ತಿರುವಾಗ ಅವರ ಆಗಮನವಾಗಿದ್ದು ನಮ್ಮೆಲ್ಲರಿಗೆ ಬಹಳ ಸಂತೋಷ. ನಾನು ಈಗಾಗಲೇ ಹೇಳಿದ ಎರಡು ವಿಷಯಗಳನ್ನು ಅವರಿಗೆ ಬೀಳಲಿ ಅಂತ ನಾನು ಮತ್ತೊಮ್ಮೆ ಒಂದೇ ಸೆಂಟೆನ್ಸಲ್ಲಿ ರಿಪೀಟ್ ಮಾಡ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಏಳು ವರ್ಷಗಳ ಅವಧಿಯಲ್ಲಿ ಲಿಂಗಾಯತ ಸಮುದಾಯಕ್ಕಾಗಿ ಮಾಡಿದ ಮಹತ್ ಕಾರ್ಯಗಳನ್ನು ನಾವು ನೆನೆಸಿಕೊಳ್ಳುವುದು ಈ ಶುಭ ಸಂದರ್ಭದಲ್ಲಿ ಆಗ್ತದ. ಅದಕ್ಕಾಗಿ ನಾನು ಈಗಾಗಲೇ ಎರಡು ಮಾತನ್ನು ಹೇಳಿದ್ದೇನೆ. ಮೊದಲನೇದು, ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಮಹಾಶಿವಶರಣಿ ಅಕ್ಕಮಹಾದೇವಿ ಹೆಸರನ್ನು ಇಟ್ಟಿದ್ದು ಮಾನ್ಯ ಸಿದ್ದರಾಮಯ್ಯವರು. ಅದಾದ ನಂತರ ಬಸವಣ್ಣನವರ ಭಾವಚಿತ್ರವನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕಬೇಕೆನ್ನುವಂಥ ಆದೇಶ ಕೊಟ್ಟವರು ಮಾನ್ಯ ಸಿದ್ದರಾಮಯ್ಯನವರು. ಅದೇ ರೀತಿ ಶಿವಮೊಗ್ಗ ನಗರದಲ್ಲಿದ್ದಂಥ ಜಿಲ್ಲಾ ಕಾರಾಗೃಹವನ್ನು ಖಾಲಿ ಮಾಡಿಸಿ ಊರು ಹೊರಗಡೆ ಶಿಫ್ಟ್ ಮಾಡಿದಾಗ ಅಲ್ಲಿದ್ದ ಒಟ್ಟು ಒಂದು ಅರವತ್ತು ಎಪ್ಪತ್ತು ಎಕರೆ ಜಮೀನಿನಲ್ಲಿ ಉದ್ಯಾನವನ್ನು ನಿರ್ಮಿಸಿ ಆ ಉದ್ಯಾನಕ್ಕೆ ಅಲ್ಲಮ ಪ್ರಭು ಉದ್ಯಾನ ಅಂತ ಹೆಸರಿಟ್ಟವರು ಮಾನ್ಯ ಸಿದ್ದರಾಮಯ್ಯ. ಅದೇ ರೀತಿ ಎಲ್ಲದಕ್ಕೂ ಮಹತ್ವದ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದು ಐತಿಹಾಸಿಕ ನಿರ್ಣಯ ನಿಮ್ಮೆಲ್ಲರಿಗೂ ಗೊತ್ತಿದೆ. ಏನು, ಎರಡು ಸಾವಿರದ ಹದಿನೇಳರಲ್ಲಿ ಬಸವ ಪ್ರಣೀತ ಲಿಂಗಾಯತ ಧರ್ಮಕ್ಕೆ ಬಸವ ತತ್ವವನ್ನು ಆಚರಿಸುವ ವೀರಶೈವರಿಗೂ ಕೂಡ ಅನ್ವಯಿಸಿ ಅಲ್ಪಸಂಖ್ಯಾತ ಧರ್ಮವೆಂದು ಒಪ್ಪಿಕೊಂಡು ಆದೇಶ ಹೊರಡಿಸಿ ಭಾರತ ಸರ್ಕಾರಕ್ಕೆ ಕಳಿಸಿಕೊಟ್ಟವರು ಮಾನ್ಯ ಸಿದ್ದರಾಮಯ್ಯವರು. ಅದಾದ ನಂತರ ಮುಂದೆ ಅನುಭವ ಮಂಟಪವನ್ನು ಮತ್ತೆ ಪುನರ್ನಿರ್ಮಾಣ ಮಾಡಬೇಕಂತ ಮಹದಾಸೆಯಿಂದ ಮಾನ್ಯ ಗುರು ಶರಣಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ವಿಶೇಷ ಕಮಿಟಿಯನ್ನು ಮಾಡಿ ಅವರ ವರದಿಯನ್ನು ಪಡೆದು ಆರು ನೂರ ನಲವತ್ತು ಏಳುನೂರ ನಲವತ್ತು ಕೋಟಿ ರೂಪಾಯಿಗಳ ಒಂದು ಮಹತ್ ಕಾರ್ಯವನ್ನು ಮಾಡೋದಕ್ಕೆ ಅವರು ಅನುಮೋದನೆ ನೀಡಿದರು. ಅದಾದ ನಂತರ ಸ್ವಲ್ಪ ವಿಳಂಬ ಆಗಿ ಕಾರ್ಯ ಚಾಲುವಾಗಿ ಮುಕ್ತಾಯ ಬಂದಿದೆ. ಅದು ಮಾಡಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ. ಇದಕ್ಕಿಂತಲೂ ಹೆಚ್ಚಾಗಿ ಮಾಡಿದ ಆರನೇ ಕೆಲಸ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಅಖಿಲ ಭಾರತ ವೀರಶೈವ ಮಹಾಸಭೆ ಮಾಡಿದಂಥ ಮತ್ತೆ ಒಕ್ಕೂಟದಿಂದ, ಮಠಾಧಿಪತಿಗಳ ಒಕ್ಕೂಟದಿಂದ ಮಾಡಿದ ವಿನಂತಿಯನ್ನು ಏನಂದರೆ, ಕರ್ನಾಟಕದ ಸಾಂಸ್ಕೃತಿಕ ಪುರುಷನೆಂದು ಬಸವಣ್ಣನವರನ್ನ ಘೋಷಣೆ ಮಾಡಬೇಕೆಂದು ಕೇಳಿಕೊಂಡಾಗ ಒಂದೇ ವರ್ಷದ ಹಿಂದೆ ಅವರು ಘೋಷಣೆ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಈ ಒಂದು ಬೃಹತ್ ಸಭೆಯನ್ನು ಕರೆದಿದ್ದೇವೆ. ಅವರಿಗಿಂತ ಈ ಸನ್ಮಾನವನ್ನು ಸ್ವೀಕರಿಸುವ ಅರ್ಹವಾದ ವ್ಯಕ್ತಿ ನಮಗೆ ಕಾಣಲಿಕ್ಕಿಲ್ಲ. ಆದ್ದರಿಂದ ಈ ಶುಭ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಸೇರಿಕೊಂಡು ಪೂಜ್ಯ ಮಠಾಧೀಶರ ಹಸ್ತದಿಂದ ಅವರಿಗೆ ಸನ್ಮಾನ ಮಾಡಿ ಅವರು ಮಾಡಿದ ಮಹಾ ಉಪಕಾರಕ್ಕಾಗಿ ಅವರನ್ನು ಅಭಿನಂದಿಸಲು ಮುಂದಾಗೋಣ. ತಾವೆಲ್ಲರೂ ಶರಣು ಶರಣ.